ಇದು ಮಾರ್ಕ್ಸ್ ನೋಡ್ಕೊಳ್ರಿ. ಪ್ರಬಂಧ ಇರುತ್ತೆ ಒಂದು, ಎರಡು ಪ್ರಬಂಧ ಬರೆದ್ರೆ ಮುಗೀತು, 250 ಮಾರ್ಕ್ಸ್ ಬರುತ್ತೆ. ಒಂದು ಪೇಪರ್ ಇದೆ. ನಿನ್ನೆ ನಿಖಿಲ್ ಸರ್ ಬಂದಿದ್ರಲ್ಲ, ನೀವು ನಂಬ್ತಿರೋ ಬಿಡ್ತಿರೋ, ಫಸ್ಟ್ ಟೈಮ್ IAS ಬರೆದಾಗ 48 ಮಾರ್ಕ್ಸ್ ಅವರಿಗೆ ಇದರಲ್ಲಿ ಬಂದಿದ್ದು ಪ್ರಬಂಧದಲ್ಲಿ. 250 ಮಾರ್ಕ್ಸಿಗೆ 48. ಮುಂದಿನ ಸರಿ ಎಕ್ಸಾಮ್ ಬರೀತಾರೆ, ನೆಕ್ಸ್ಟ್ ಟೈಮು 156 ಮಾರ್ಕ್ಸ್ ಬರುತ್ತೆ ಪ್ರಬಂಧದಲ್ಲಿ, 156. ಒಂದು ವರ್ಷ ಪ್ರಿಪೇರೇಷನ್ ನಂತರ 100 ನಂಬರ್ ಜಾಸ್ತಿ ಆಗತ್ತೆ. KS ಅಲ್ಲೂ ಇಷ್ಟೇ, ಕಡಿಮೆ ಚೆನ್ನಾಗಿ ಬರ್ದಿಲ್ಲ ಅಂದ್ರೆ 50 ಮಾರ್ಕ್ಸ್ ಬಂದ್ಬಿಡುತ್ತೆ ನಿಮಗೆ 250ಕ್ಕೆ. KS pass ಮಾಡೋರು ಇದರಲ್ಲಿ 180ರವರೆಗೂ ತಗೋತಾರೆ. ಏನಿದು ಸರ್ ಪ್ರಶ್ನೆ ಹೆಂಗೆ ಬರುತ್ತದು? ನೀವೆಲ್ಲ ಪ್ರಬಂಧ ಬರ್ದಿರೀಗ ಹೈಸ್ಕೂಲಲ್ಲಿ, PUCಲೆಲ್ಲ ವರದಕ್ಷಿಣೆ ಬಗ್ಗೆ ಪ್ರಬಂಧ ಬರೀರಿ, ಬರ್ದಿರಿ, 10 ಮಾರ್ಕ್ಸ್ ಕೊಟ್ಟಿದ್ದಾರೆ. ಇಲ್ಲಿ ಒಂದೇ ಪ್ರಬಂಧಕ್ಕೆ 125 ಮಾರ್ಕ್ಸ್. ನೋಡ್ರಿ ಹೆಂಗ್ ಬರಿಬೇಕು ಅಂದರೆ, ಒನ್ ಟಾಪಿಕ್ ಮೇಲೆ ಬರುತ್ತೆ. ಇಲ್ಲಿ ಎರಡು ಹಿಂಗೆ ಇದೆ ರಿಸ್ಟ್ರಿಕ್ಷನ್. ಇಲ್ಲಿ ನೋಡ್ರಿ ಎರಡು ಪ್ರಶ್ನೆ ಇದೆ. ನೂತನ ಶಿಕ್ಷಣ ನೀತಿ 2020 ಯುವ ಜನರಿಗೆ ಸವಾಲುಗಳನ್ನು ಸವಾಲಿನ ರೀತಿಯಲ್ಲಿ ಎದುರಿಸಲು ಖಾತ್ರಿಗೊಳಿಸುತ್ತಿದೆ. ಚಾಲೆಂಜ್ ತಗೊಳ್ಳೋಕೆ ಯುವಕರನ್ನ ರೆಡಿ ಮಾಡ್ತಾ ಇದೆ ಅಂತ ಅಷ್ಟೇ, ಅದು ಇಂಗ್ಲೀಷಲ್ಲೂ ಇದೆ ಅಲ್ಲಿ. Okay, new education policy ensures youth to face the challenges as a challenging way. ನಿಮಗೆ ನಿನ್ನೆಯಿಂದ ಅದೇ ಬೊಬ್ಬೆ ಹೊಡಿತಾ ಇರೋದು, ಚಾಲೆಂಜ್ ಬಂದರೆ ನೀವು ಚಾಲೆಂಜ್ ತಗೊಳಕ್ ರೆಡಿ ಇರ್ರಿ ಅಂತ. ಅದಕ್ಕೆ ರೆಡಿ ಮಾಡ್ತಾ ಇದೆ, ಬರೀರಿ. ಹೀಗೆ ಪೇಪರ್ ಕೊಟ್ಬಿಡ್ತೀನಿ ನಿಮಗೆ. 125 ಮಾರ್ಕ್ಸಿಗೆ ಏನು ಬರೀತೀರಿ ಬರೀರಿ ನೋಡೋಣ. ಸರ್ 3 ಲೈನ್ ಬರೆಯೋದು ಕಷ್ಟ ಇದೆ, ಇದೇ ಪರಿಸ್ಥಿತಿ. ಆ 3 ಲೈನಿಂದ 300 ಲೈನಿಗೆ ಬಂದ್ಬಿಟ್ರೆ ನೀವು 300 line, you are the successful person. ನೂತನ ಶಿಕ್ಷಣ ನೀತಿ ಬಗ್ಗೆ ಪೀಠಿಕೆ ಹಾಕೋಬೇಕು. ಶಿಕ್ಷಣ ನೀತಿಗಳು ದೇಶದಲ್ಲಿ ಶಿಕ್ಷಣ ಕ್ಷೇತ್ರದಲ್ಲಿ ಪರಿವರ್ತನೆ ಮಾಡ್ತವೆ. ಈಗಾಗಲೇ 1966 ಬಂದಿತ್ತು, 86 ಬಂದಿತ್ತು. 86ರ ನಂತರ ಶಿಕ್ಷಣ ನೀತಿ ಚೇಂಜ್ ಆಗಿರಲಿಲ್ಲ. 86 ಅಂದರೆ 96, 2006, 2016, 34 ವರ್ಷ ಹಳೇ ಕತೆ ಹೇಳ್ತಾ ಇದೀವಿ ನಾವು. ಆವಾಗ ಹೊಸದಾಗಿ ಒಬ್ಬರ ನಾಯಕತ್ವದಲ್ಲಿ, ಯಾರ ನಾಯಕತ್ವ? ಕಸ್ತೂರಿ ರಂಗನ್ ಅವರ ಲೀಡರ್ಶಿಪ್ಪಲ್ಲಿ ಈ ನೀತಿಯನ್ನು ರೂಪಿಸಲಾಗಿದೆ. ಇದರ ಪ್ರಕಾರ ಇಂತಿಂಥದ್ದೆಲ್ಲ ಇದರಲ್ಲಿ ಇದ್ದಾವೆ. ನಿಮಗೆ ಗೊತ್ತಿದ್ದಿದ್ದು ಬರೆದ್ರಾಯ್ತು. ಡಿಗ್ರಿನಲ್ಲಿ ಮಕ್ಕಳಿಗೆ ಈಗ ಸೆಮಿಸ್ಟರ್ನಲ್ಲಿ 4 ವರ್ಷ ಮಾಡಲಾಗಿದೆ. ಫಸ್ಟ್ ವರ್ಷ ಸರ್ಟಿಫಿಕೇಟು, ಸೆಕೆಂಡ್ ವರ್ಷ ಇದು, third year degree, fourth year honours, ಅದ್ರ ರಿಲೇಟೆಡ್ ಬರ್ಕೊಂಡು ಹಿಂಗೆಲ್ಲ ಇರೋದ್ರಿಂದ ಹುಡುಗರಿಗೆ ಸಿಲೆಬಸ್ ಏನು ಬಂದಿದೆ ಅಲ್ಲಿ ಹೇಳ್ತಾ ಇದ್ದಾರೆ ನೋಡ್ರಿ. 1500 ಪದ, ಒಂದು ಪೇಜಿಗೆ ನೀವು 100 ಪದ ಬರಿತೀರಿ ಅಂದರೆ ಎಷ್ಟು ಪೇಜ್ ಬರಿಬೇಕು? 15 ಪೇಜ್ ಬರಿಬೇಕು. 150 ಪದ ಬರಿತೀರಿ ಅಂದರೆ ಹತ್ತತ್ರ 9 ಪೇಜ್ ಬರಿಬೇಕು. ಅಷ್ಟು ನಾಲೆಡ್ಜ್ ಕೇಳುತ್ತೆ, ಆವಾಗ ನಿಮಗೆ ಮಾರ್ಕ್ಸ್ ಬರುತ್ತೆ. ಕೆಳಗಡೆ ನೋಡ್ರಿ ಸಿಂಪಲ್ ಇದೆ, ಉಳ್ಳವರಿಗೆಲ್ಲ ಉಳುವ ಆಸಕ್ತರಿಗೆ ಜಮೀನು.
ದುಡ್ಡಿದ್ದೊಂದು ಜಮೀನು ಕೊಂಡ್ಕೊಳಕ್ ಬಿಡಲ್ಲ ಅಂತ ಒಂದು ಕಾನೂನು ಮಾಡ್ತಾರೆ. ದುಡ್ಡಿದ್ ಕೂಡ ಜಮೀನು ಕೊಂಡ್ಕೊಳಕ್ಕಾಗಲ್ಲ, ರೈತರ ಜಮೀನು ರೈತರದ್ದೇ, ಕೃಷಿ ಕೆಲಸ ಮಾಡೋನ್ ಜಮೀನು ಕೊಂಡ್ಕೋಬಹುದು ಅಂತ ಒಂದು ರೂಲ್ ಮಾಡ್ತಾರೆ. That is ಭೂ ಸುಧಾರಣಾ ಕಾಯ್ದೆ 2020. ಇದು ಈಗ ಕೇಳಲ್ಲ ಬಿಡ್ರಿ, ಇದು ಹಳೆ ಕತೆ ಇದು. ಈಗ ಬರೋ ಟ್ರೆಂಡಿಂಗ್ ಬೇರೆ ಇರ್ತವೆ. ಈ ಥರ ಪ್ರಿಪೇರ್ ಆದ್ರಿ ಅಂದರೆ ನೀವು KAS ಆಫೀಸರೇ, ನೀವು ರಾಯಚೂರು ಹುಡುಗರು. ನಾನು ಧಾರವಾಡ ಕರೆದ್ರೆ ಹೋಗೋದು ಕಡಿಮೆ, ಬೆಂಗಳೂರಲ್ಲಂತೂ 5 ವರ್ಷ ಆಯಿತು ಒಂದು ಕಡೆ ಹಿಂಗೆ ಅಟೆಂಡ್ ಮಾಡಿಲ್ಲ. ಒಂದು ಫೋನ್ ಬಂದರೆ ಸಾಕು ಹೊಸಪೇಟೆ, ವಿಜಯನಗರ, ಧಾರವಾಡ, ಬಿಜಾಪುರ ಓಡ್ ಬರ್ತೀನಿ. ಯಾಕಂದರೆ ನೀವು ಹೆದ್ರು ಪುಕ್ಕಲರಾಗಿದ್ದೀರಾ. ಆ ಏನ್ಷಿಯಂಟ್ ಮೈಂಡ್, ಕ್ರಿಯೇಟಿವ್ ಮೈಂಡಲ್ಲಿ ನೀವು ಯಾವ ಕಡೆ ಇದ್ದೀರಾ? ಏನ್ಷಿಯಂಟ್ ಮೈಂಡ್ ಇಷ್ಟ ಇದು ಏನಿದೆ ನೋಡ್ಕೊಳ್ರಿ, ಅದ್ರ ಬಗ್ಗೆ ವರ್ಕ್ ಮಾಡ್ರಿ, ಎಕ್ಸಾಮ್ ಬರೀರಿ, ಪಾಸ್ ಮಾಡ್ಕೊಂಡು ಬರ್ರಿ. ಅದಕ್ಕೆ ಇಲ್ಲಿ ಬಂದು ಬೊಬ್ಬೆ ಹೊಡೆಯೋದು ನಿಮಗೆ. This is 2 essay. ಈ ಎಸ್ಸೆನಲ್ಲಿ 150 ಮಾರ್ಕ್ಸ್ ಬಂದ್ರೆ ನೀವು KAS officer ಆಗಿದ್ದೀರಿ ಅಂತ. ನೀವು ಡಿಗ್ರಿ ಥರ ಮಾರ್ಕ್ಸ್ ಎಲ್ಲ ಕಾಯಂಗಿಲ್ಲ. Look here, history of India, sociology ಒಂದಿಷ್ಟಿದೆ. ಇಲ್ಲಿ ನೋಡ್ರಿ, 10 ಮಾರ್ಕ್ಸಿಂದ 13 ಪ್ರಶ್ನೆ, 15 ಮಾರ್ಕ್ಸಿಂದ 13 ಪ್ರಶ್ನೆ, 120 ಕ್ವಶನ್ ಇದೆ. ಪೇಪರ್ 2ನಲ್ಲಿ ನೋಡ್ರಿ, ಭೂಗೋಳ ಇದೆ, ಸಂವಿಧಾನ ಇದೆ, ಅಂತಾರಾಷ್ಟ್ರೀಯ ಸಂಬಂಧಗಳ ಬಗ್ಗೆ ಇದೆ. ಇಷ್ಟು ಓದ್ಕೊಂಡ್ಬಿಟ್ರೆ ಆಯ್ತು ನೀವು. ಮತ್ತೆ 10 ಮಾರ್ಕ್ಸಿಂದ 10 ಪ್ರಶ್ನೆ, 15 ಮಾರ್ಕ್ಸಿಂದ 10 ಪ್ರಶ್ನೆ, 250 ಆಯಿತು. ಪೇಪರ್ 3ಗೆ ಬಂದರೆ ಸೈನ್ಸ್ ಬಗ್ಗೆ ಬರ್ತಾವೆಲ್ಲ, ಸೈನ್ಸ್ ರಿಲೇಟೆಡ್. ಇದು ಅಷ್ಟೇ 25 ಪ್ರಶ್ನೆ, 250 ಮಾರ್ಕ್ಸು. ನಾಲ್ಕನೇ ಪೇಪರು ಎಥಿಕ್ಸ್, ಇಂಟೆಗ್ರಿಟಿ ಅಂತ ಎಲ್ಲ ಇರುತ್ತೆ. ಇಲ್ಲಿ ನೀವು ಸುಳ್ಳು ಹೇಳಕ್ಕೆ ಬರಲ್ಲ, ಅಷ್ಟು ಚೆನ್ನಾಗಿ ಮಾಡಿರ್ತಾರೆ. ನೀವೊಬ್ಬ ಜಿಲ್ಲಾಧಿಕಾರಿ, DC, ರಾಯಚೂರಿನಲ್ಲಿ ಪ್ರವಾಹ ಬಂದಿದೆ. ಆ ಪ್ರವಾಹದಲ್ಲಿ ಮಧ್ಯದಲ್ಲಿ ಒಂದು ಹಳ್ಳಿ ಜನ ಸಿಲ್ಕೊಂಡಿದ್ದಾರೆ. ರಾತ್ರಿ 10 ಗಂಟೆ ಆಗಿದೆ. ಈಗ ನೀವು ಜಿಲ್ಲಾಧಿಕಾರಿಯಾಗಿ ಏನು ಕ್ರಮ ಕೈಗೊಳ್ಳುತ್ತೀರಿ ಬರೆಯಿರಿ ಅಂತ ಹೇಳ್ತಾರೆ. ಆವಾಗ ನೀವು, ನಾನು ಮುಖ್ಯಮಂತ್ರಿಗಳಿಗೆ ಫೋನ್ ಮಾಡಿ ನಮ್ಮೂರಲ್ಲಿ ಪ್ರವಾಹ ಬಂದಿದೆ ಮುಖ್ಯಮಂತ್ರಿಗಳೇ ಅಂತ ಹೇಳುತ್ತೇನೆ, ಅದು ಇದು ಕತೆ ಬರೆದ್ರಿ ಅಂದರೆ ನಿಮ್ಮ ಕೆಪಾಸಿಟಿ ಪ್ರೂವ್ ಮಾಡೋದು. ಮುಖ್ಯಮಂತ್ರಿಯವ್ರಿಗೆ ಇನ್ಫಾರ್ಮ್ ಮಾಡಬೇಕಾ? ಮಾಡಬೇಕು. ಇಮಿಡಿಯೇಟ್ ನೆಕ್ಸ್ಟ್ ಏನು ಮಾಡಬೇಕು? ಅದಕ್ಕೆ ಇರ್ತವೆ. ವಿಪತ್ತು ನಿರ್ವಹಣಾ ಪಡೆ ಅಂತ ಇದೆ, ಅಂದರೆ NDRF ಅವ್ರನ್ನ ಕರೆಸ್ತೀವಿ, SDRF ಕರೆಸ್ತೀವಿ. ಜೊತೆಗೆ ನಾನು ಹುಡುಗಿ, ನಾನು ಕಾವೇರಿ, ನಾನು ಮನೆಯಲ್ಲೇ ಕುತ್ಕೋತೀನಿ ಎಲ್ಲ, ರಾತ್ರಿ 12 ಗಂಟೆ ಆದರೂ ನಾನು ಸ್ಪಾಟ್ಗೆ ಹೋಗ್ತೀನಿ. That is first. ಸ್ಪಾಟ್ಗೆ ಹೋದೆ, ನಾನೇ ಜಾಕೆಟ್ ಗಿಕೆಟ್ ಹಾಕೊಂಡು ಈಜ್ಕೊಂಡು ಹೊರಟೆ. ನೋ, ಪ್ರವಾಹದಲ್ಲಿ ಯಾರು ಈಜಕ್ಕಾಗತ್ತಾ? ಸ್ವಿಮ್ಮರ್ಗಳೇ ಈಜಕ್ಕಾಗಲ್ಲ. ಮತ್ತು ಸುಳ್ಳು ಸುಳ್ಳು ಹೇಳ್ಬಾರ್ದಂಗೆ ನಾನೇ ಈಜಿಕೊಂಡು ಹೋಗಿ ಜನರನ್ನು ಕಾಪಾಡ್ತೀನಿ, ಅಲ್ಲಿ ಸುಳ್ಳು ಹೇಳ್ತಿದ್ದೀರಿ ಅಂತ ಅರ್ಥ. ಆ ಸಿಚುವೇಶನ್ ಮಾನಿಟ್ರ್ ಮಾಡ್ತೀನಿ, ಅಲ್ಲಿ ಸ್ಟೆಪ್ ಬೈ ಸ್ಟೆಪ್ ಇನ್ಸ್ಟ್ರಕ್ಷನ್ ಕೊಡ್ತೀನಿ, ಹೆಲ್ಪ್ ತಗೋತೀನಿ, ಏನೇನು ಮಾಡ್ತೀನಿ ಎಲ್ಲ ಬರೆದು ಬಿಟ್ರೆ ಮುಗೀತು. ನಿಮ್ಮ ಮನೋಭಾವ ಹೆಂಗಿದೆ, ನಿಮ್ಮ ನೀತಿ ಹೆಂಗಿದೆ, ಒಬ್ಬ ಬಡ ರೈತ ಬಂದಿದ್ದಾನೆ, ನೀವು ನ್ಯಾಯ ಕೊಡ್ತೀರೋ ಇಲ್ವೋ, ಇಂಥದ್ರ ಬಗ್ಗೆ ಪ್ರಶ್ನೆ ಬರುತ್ತಿದ್ದು. ಇದಕ್ಕೊಂದು ಚಿಕ್ಕ ಬುಕ್ ಇದೆ, DK Balaji ಅಂತ. ಅವ್ರ ಬುಕ್ ಓದ್ಕೊಂಡ್ಬಿಟ್ರೆ ಸಾಕು, ಬೇಕಾದಷ್ಟು ಆಯ್ತು. IAS officer, ಇಲ್ಲೇ ಆಂಧ್ರದವರು, ಕರ್ನಾಟಕದವರೇ, ಆಂಧ್ರದಲ್ಲಿ IAS officer.